ದೊಡ್ಡದಾಗಿ ಸಾಧಿಸಿದ್ದೇನಿಲ್ಲ ಈ ಸಿಟಿ ಲೈಫಲ್ಲಿ. ಎಲ್ಲರೂ ಒದ್ದಾಡ್ತಾ ಇದ್ದೀವಿ. ಸೊ ಮನೆಗೆ ಹೋಗ್ರಿ. ನಾವು ನಿಧಾನವಾಗಿ ಆದರೂ ನಮ್ಮ ನಮ್ಮ ಜಾಗಗಳಲ್ಲಿ ಬೆಳೀತಕ್ಕಂಥ ಈ ಅದ್ಭುತವಾದ ಧಾನ್ಯಗಳ ಕಡೆಗೆ ಇಡೀ ಪ್ರಪಂಚದ ಗಮನವನ್ನ ಹರಿಸೋದ್ರಲ್ಲಿ ಅಲ್ಪ ಸ್ವಲ್ಪ ಮಟ್ಟಕ್ಕಾದ್ರೂ ನಾವು ಸಫಲೀಕೃತ ಆಗ್ತಾ ಇದೀವಿ ಅಂತ ಅನಿಸ್ತಾ ಇದೆ ಕಳೆದ ಎರಡು ಮೂರು ವರ್ಷಗಳಿಂದ. ಕಳೆದ ಹದಿನೈದು ವರ್ಷಗಳಿಂದ ಈ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಈಗ ನನಗೆ ಕಳೆದ ಎರಡು ಮೂರು ವರ್ಷಗಳಿಂದ ಸ್ವಲ್ಪ ಭರವಸೆ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಭರವಸೆ ಮೂಡ್ತಾ ಇದೆ. ಎಲ್ಲರೂ ಈ ಸಿರಿಧಾನ್ಯಗಳನ್ನ ನಿಜವಾದ ಆಹಾರ ಅಂತ ಗಮನಿಸೋದಕ್ಕೆ ಶುರು ಆಗಿದೆ. ಇನ್ನೊಂದು ನಾಲ್ಕೈದು ವರ್ಷ ನಾವೆಲ್ಲರೂ, that's my request to all the people who have come. It's not my job alone. ಇದು ನಂದು ಒಬ್ಬಂದು ಕೆಲಸ ಅಲ್ಲ ಇದು. It's everybody's job. So ನಾವೇನ್ ಮಾಡಬೇಕು, ಈ ಸೆಂಟ್ರಲೈಸ್ಡ್ ಆಸ್ಪೆಕ್ಟ್ಸ್ ಅನ್ನ ನಮ್ಮ ಆಹಾರ ಉತ್ಪಾದನಾ ಮತ್ತು ಆಹಾರ ಬಳಸುವ ಪದ್ಧತಿಗಳಿಂದ ದೂರ ಮಾಡ್ಕೋಬೇಕು. ಅಂದ್ರೆ ಈ ದೊಡ್ಡ ದೊಡ್ಡ ಮಿಷಿನ್ಗಳನ್ನ ಉತ್ಪಾದನೆ ಮಾಡಿ ಮತ್ತೆ ಸಿರಿಧಾನ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂತ ಆ ಕಡೆ ಹೋಗ್ಬಾರ್ದು. So I request all the scientist, so called scientist, not to start thinking of increasing the yield. There is no need to increase the yield. Absolutely not necessary, because there is enough land now. We can produce, if not in one acre, two acres. If not two acres, three acres. And this is an ecological model. It keeps rotating and makes one acre self-sustainable. Another two, three years, another five acres become self-sustainable. So this is the ecological model that we are thinking of, not an economic model. So we don't need this present day so-called scientific innovations that take us from natural process to unnatural processes. And this is my sincere request to all the dignitaries and the so-called scientists. Let us keep the job simple. Let us follow the nature. Let us adore nature. Let us pray nature. Let us be part of the nature. Let us not get away from nature and create havoc in the environment. ಅಂದ್ರೆ ನಾವು ಮಾಡ್ತಾ ಇರೋ ಈ ಕೆಲಸಗಳನ್ನ in the name of science, ಆರೋಗ್ಯ ವಿಜ್ಞಾನ ಅಂತ ಒಂದು ಹೆಸರಿಟ್ಕೊಂಡು ದೊಡ್ಡ ದೊಡ್ಡ ಮಿಷಿನ್ಗಳ ಕಡೆಗೆ ಹೋಗೋದು ಸರಿಯಿಲ್ಲ. ನಮ್ಮ ಪ್ರಾಂತದಲ್ಲೇ, ನಮ್ಮ ಭೂಮಿಯಲ್ಲೇ, ನಮ್ಮ ಹೊಲದಲ್ಲೇನೆ ಅದನ್ನ ನಾವು ಉತ್ಪಾದಿಸಿದ ಮೇಲೆ ಸಿದ್ಧತೆಗೆ ರೆಡಿ ಮಾಡ್ಕೋಬೇಕು. ಅಂದ್ರೆ ಅಲ್ಲಿ ಬೆಳೆದಿದ್ದ ಧಾನ್ಯವನ್ನ ಅಲ್ಲೇ ಮನೆ ಮುಂದೆನೆ ಅಕ್ಕಿ ಮಾಡ್ಕೋಬೇಕು. ಅಂತ ಸಣ್ಣ ಸಣ್ಣ ಕೈಗಾರಿಕಾ ಕೆಲಸಗಳನ್ನ ನಾವು ಒದಗಿಸ್ಕೋಬೇಕು. ಆ ನಿಟ್ಟಿನಲ್ಲೇ ಯೋಚನೆ ಮಾಡಿ ನಾವು ಸಣ್ಣ ಮಿಕ್ಸಿಯಿಂದಾನೇ ನಮ್ಮ ಸಿರಿಧಾನ್ಯವನ್ನ ಸಿರಿ ಅಕ್ಕಿಯಾಗಿ ಮಾಡಿಕೊಳ್ಳೋದಕ್ಕೆ ಸಕ್ಸಸ್ಫುಲ್ ಆಗಿ ವಿಜಯವಂತವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದ್ರೆ ಒಬ್ಬ ಮಹಿಳೆ ಒಂದು ಎರಡು ಎಕರೆಯಲ್ಲಿ ಹತ್ತು ಕ್ವಿಂಟಲ್ ಸಿರಿಧಾನ್ಯ ಬೆಳೆದು ಒಂದು ವಾರದಲ್ಲಿ ಇಪ್ಪತ್ತು ಕೆ ಜಿಯನ್ನ ಅಕ್ಕಿಯಾಗಿ ಪರಿವರ್ತನೆ ಮಾಡ್ಕೋಬಹುದು ಆ ಚಿಕ್ಕ ಮಿಷಿನಿಂದ. ಇನ್ನೂ ಒಂದು ಹೆಜ್ಜೆಗೆ ಮುಂದಕ್ಕೆ ಹೋಗಿ ಈ ಎಲೆಕ್ಟ್ರಿಸಿಟಿನೂ ಇಲ್ಲದೆ ಒಂದು ಸಣ್ಣ ಸೋಲಾರ್ ಪ್ಲೇಟ್ ಫಲಕ ಮಾಡಿ ಮಿಕ್ಸಿಗೆ ಕೊಟ್ಬಿಟ್ರೆ ಹುಣಸೆ ಮರ ಕೆಳಗಡೆ ಕೂತ್ಕೊಂಡು ಆ ಫಲಕವನ್ನ ಬಿಸಿಲಲ್ಲಿಟ್ಟು ಆರಾಮಾಗಿ ಸಿರಿಧಾನ್ಯದಿಂದ ಅಕ್ಕಿ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಮಣ್ಣಿನ ಮಡಿಕೆಯಲ್ಲಿ ಸೌದೆ ಹಾಕಿ ಅನ್ನ ಮಾಡಿಕೊಂಡು ತಿನ್ನೋದನ್ನ ಜಸ್ಟ್ ಎನ್ವಿಷನ್ this image. ಅಂದ್ರೆ ಅಷ್ಟು ಮಟ್ಟಕ್ಕೆ ನಾವು ಡಿಸೆಂಟ್ರಲೈಸ್ ಮಾಡ್ಕೋಬೇಕು. ಅಷ್ಟು ಮಟ್ಟಕ್ಕೆ ನಮ್ಮ ಆಹಾರ ಉತ್ಪಾದನೆ ಮತ್ತು ಸಿದ್ಧತೆಗಳನ್ನ ವಿಕೇಂದ್ರೀಕೃತ ಮಾಡ್ಕೋಬೇಕು. ಸೊ ಈ ವಿಕೇಂದ್ರೀಕೃತ ವ್ಯವಸ್ಥೆಯನ್ನ ನಾವು ಯೋಚನೆ ಮಾಡಬೇಕು. ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಆಹಾರ ಹದ ತಪ್ಪುತ್ತೆ. ಎಲ್ಲರೂ ಒಂದೇ ತಿನ್ನಬೇಕು, ಒಂದೇ ರೀತಿ ಮಾಡಬೇಕು ಅನ್ನೋದನ್ನ ನಾವು ಕೈ ಬಿಡಬೇಕು. ವೈವಿಧ್ಯತೆ ಇರಬೇಕು. ನಮ್ಮ ಅಡಿಗೆ ನಾವು ಮಾಡ್ಕೋಬೇಕು. ಸಿಟಿಗಳಲ್ಲಾದ್ರೂ ನಿಮ್ಮ ಅಡಿಗೆ ನೀವು ಮಾಡ್ಕೊಂಡು ತಿನ್ರಿ. ಈಗ ಏನು ನಾವು ದೊಡ್ಡದಾಗಿ ಸಾಧಿಸಿದ್ದೇನಿಲ್ಲ ಈ ಸಿಟಿ ಲೈಫಲ್ಲಿ. ಎಲ್ಲರೂ ಒದ್ದಾಡ್ತಾ ಇದ್ದೀವಿ. ಸೊ ಮನೆಗೆ ಹೋಗ್ರಿ, ಅಡಿಗೆ ಮಾಡ್ಕೊಳ್ರಿ, ತಿನ್ರಿ. ಅಮೆಝಾನ್ ಅಲ್ಲಿ ಆರ್ಡರ್ ಮಾಡಿ ಝೊಮ್ಯಾಟೊ ಪೊಮ್ಯಾಟೊ ಅಂತ ಅವ್ನ್ ಏನ್ ತರ್ತಾನೋ ಯಾರಿಗೂ ಗೊತ್ತಿಲ್ಲ, ತಂದದ್ದು ನೋಡದೆ ತಿಂತಾ ಇದ್ದೀರಾ ನೀವು. ಅನಾರೋಗ್ಯದ ಅಂಶಗಳನ್ನ ನಿಮ್ಮ ದೇಹಕ್ಕೆ ಹಾಕೊಳ್ಬೇಡ್ರಿ. ನಿಮ್ಮ ಮಕ್ಕಳಿಗೆ ಇಂಥದ್ದು ತಿನ್ಸ್ಲೇಬೇಡ್ರಿ. ಮಕ್ಕಳ ದೇಹ ದೇವರ ದೇಹ. ಸೊ ನಿಮ್ಮ ದೇಹಕ್ಕೆ ನೀವು ಗೌರವ ಕೊಡ್ರಿ. ಅಷ್ಟ್ಯಾಕೆ ನಮ್ಮ ದೇಶದಲ್ಲಿ ನಿಮಗೆ ಮೋಕ್ಷ ಬೇಕಂದ್ರೂನು ಹೆಂಗೆ ಸಾಧ್ಯ ಅದು? ಈ ದೇಹದ ತಾಳಿದ್ದ ಆತ್ಮದಿಂದಾನೇ ಸಾಧ್ಯ. ಈ ದೇಹ ಇಲ್ಲದೆ ಮೋಕ್ಷನೂ ಇಲ್ಲ. ಆತ್ಮ ಆಧ್ಯಾತ್ಮಿಕ ಅಂತ ಹೇಳ್ತೀರಾ, but never forget the body.
ದ್ರವ್ಯಾತೀತ ಪ್ರಪಂಚ ನೆಟ್ಟಿಗಿರ್ಬೇಕು ಅಂದ್ರೆ ದ್ರವ್ಯ ಪ್ರಪಂಚ ನೆಟ್ಟಿರ್ಬೇಕು. ನಿಮ್ಮ ದೇಹ ಸರಿ ಇದ್ದರೇನೆ ಆ ದ್ರವ್ಯಾತೀತ ಪ್ರಪಂಚದ ಆಧ್ಯಾತ್ಮಿಕತ ಲೋಕ ನೆಟ್ಟಿಗಿರುತ್ತೆ. ಸೊ ಇವ್ ಕೂತ್ಕೊಂಡು ನೆಮ್ಮದಿ ಇಲ್ಲದೆ ಧ್ಯಾನ ಮಾಡ್ತೀನಿ ಧ್ಯಾನ ಮಾಡ್ತೀವಿ ಪುಸು ಪುಸು ಅಂದ್ರೆ ಏನಾಗಲ್ಲ, ಒಳಗಡೆ ಅತಂತ್ರ ಏನಾಗತ್ತೆ. ಸೊ ನೆಮ್ಮದಿ ಬರ್ಬೇಕು ಅಂದ್ರೆ ಸಿರಿಧಾನ್ಯ ತಿನ್ರಿ, ನೆಟ್ಟಿಗಿರುತ್ತೆ ನಿಮ್ಮ ದೇಹ. ಆವಾಗ ಕೂತ್ಕೊಂಡು ಧ್ಯಾನ ಮಾಡ್ರಿ, ಕೂತ್ಕೋಬೇಕಾಗಿಲ್ಲ. ಸಿರಿಧಾನ್ಯ ತಿಂತಾ ಇದ್ರೆ ನೀವು ಪ್ರತಿ ಕ್ಷಣ ಧ್ಯಾನ ಮಾಡ್ತಾ ಇರ್ಬೋದು, ಯಾಕಂದ್ರೆ ನೆಮ್ಮದಿ ಇರುತ್ತೆ. As I speak I am meditating. ನಾನು ಮಾತಾಡ್ತಾನೆ ಇದ್ದೀನಿ, ಧ್ಯಾನ ಮಾಡ್ತಾ ಇದ್ದೀನಿ, ದೇವರ ಧ್ಯಾನ ಮಾಡ್ತಾ ಇದ್ದೀನಿ. ಅದು ನಿಜವಾದ ನೆಮ್ಮದಿ. And this is the condition you can reach when you eat the right food. Right food doesn't require anything else. So ಈ ಗಮನ ಎಲ್ಲರಿಗೂ ಬರಬೇಕು ಅನ್ನೋದು ನನ್ನ ಅತೀವವಾದ ತವಕ. ಎಷ್ಟು ತವಕ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಬೇಕು, ಒಂದೇ ಕ್ಷಣದಲ್ಲಿ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬೇಕು ಅನ್ನೋದು ನನ್ನ ತವಕ. It is so simple. ಆರು ವಾರ ಊಟ ಮಾಡ್ರಿ ನೀವು, ಸಿಕ್ಸ್ ವೀಕ್ಸ್. ಮೊದಲನೇ ಮೂರು ವಾರದಲ್ಲಿ ನಿಮಗೆ ಗೊಂದಲ ಇರುತ್ತೆ, ಯಾಕಂದ್ರೆ ಈ ಅಕ್ಕಿ ಗೋಧಿ ಇದು ಅದು ತಿನ್ಕೊಂಡು ಅದನ್ನ ಬಿಡೋದಕ್ಕೆ ಮನಸ್ಸು ಬರೋದಿಲ್ಲ. ಸಿಕ್ಸ್ ವೀಕ್ಸ್ ಚೆನ್ನಾಗಿ ನೆನೆಸಿ ಅಡಿಗೆ ಮಾಡ್ರಿ, ಯಾಕಂದ್ರೆ ಅದರಲ್ಲಿದ್ದ ನಾರು, ಕೇಂದ್ರದಲ್ಲಿದ್ದ ನಾರು ನೆನಿಬೇಕು. ನೆನಿದೇನೆ ಅಡಿಗೆ ಮಾಡಿದ್ರೆ ಅದು ಸರಿಯಾಗಿರೋದಿಲ್ಲ. ಸೊ ತುಂಬಾ ಜನ ಓ ತಿನ್ನಕ್ಕಾಗ್ತಾ ಇಲ್ಲ ಸರ್, ನಾವೇ ತಿಂದ್ರೆ ತಲೆ ತಿರುಗುತ್ತೆ, ಆರ್ಕ ತಿಂದ್ರೆ ವಾಂತಿ ಆಗತ್ತೆ ಅಂತಾರೆ. ಅದು ಎರಡು ಕಾರಣ. ಒಂದು, ನೀವು ಸರಿಯಾಗಿ ಅಡಿಗೆ ಮಾಡ್ತಾ ಇಲ್ಲ. ಎರಡು, ನೀವು ಈ ಭಯಾನಕವಾದ ಆಧುನಿಕ ಪದಾರ್ಥಗಳನ್ನ ಬಿಡೋದಕ್ಕೆ ಮನಸ್ಸಿಲ್ಲ, ಯಾಕಂದ್ರೆ ನೀವು ಚಟ ಆಗಿದೆ ನಿಮ್ಗೆ. ಅದು ಅಕ್ಕಿ ಚಟ, ಕೊಬ್ಬು ಚಟ. ಈ ಕೊಬ್ಬು, ಪಿಷ್ಟ ಪದಾರ್ಥ ಮತ್ತು ಸಕ್ಕರೆ ಈ ಮೂರು ಮಿಕ್ಸ್ ಮಾಡಿ ತಿಂದ್ರೆ ನಿಮ್ಗೆ ಇಲ್ಲಿ ಕಿಕ್ ಹೊಡೆಯುತ್ತೆ. It is just like an alkaloid kick. ಈ ಏನು ತೊಂದರೆ ಅಂದ್ರೆ ನಮಗೆ ಈ ಸಿಹಿ, ಈ ಕೊಬ್ಬು ಮತ್ತೆ ಸ್ವಲ್ಪ ಪಿಷ್ಟ ಪದಾರ್ಥ, ಆ ಸಕ್ಕರೆ, ಸಕ್ಕರೆ ಪಿಷ್ಟನೇ, but the most digested part ಅದು ಸಕ್ಕರೆ. ಸೊ ಸಕ್ಕರೆ, ಸ್ವಲ್ಪ ಹಿಟ್ಟು, ಸ್ವಲ್ಪ ಕೊಬ್ಬು, ಮೂರು ಮಿಕ್ಸ್ ಮಾಡಿ ತಿಂದಾಗ ಬರೋ kick it is bigger than alkaloid kick. ಅಂದ್ರೆ ಮಾರ್ಫಿನ್ ಕಿಕ್ಗಿಂತ ಹೆಚ್ಚು ಕಿಕ್ಕು. ಅದಕ್ಕೆ ನೀವು ಈ ಬೇಕರಿ ಆ ಚಾಕ್ಲೇಟು, ಬಿಸ್ಕೆಟ್ಟು, ಕೇಕು ತಿಂದ್ರೆ ಮತ್ತೆ ಮತ್ತೆ ತಿನ್ಬೇಕು ಅಂತ ಓಡಾಡೋದು. And that is the problem, and that is the wrong way of eating food.